BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ದೇಶ ಒಡೆಯ ರಾಮನನ್ನ ಹುಡ್ಕೊಂಡ್ರ, ಆದ್ರ ಮಹಾತ್ಮ ಗಾಂಧೀಜಿಯವರ ಕಂಡಂತ ರಾಮ ನಮಗ ಬೇಕಾಗಿದೆ, ನಮಗ ಅವಶ್ಯಕತೆ ಇದೆ, ನಿಮಗ ಅವಶ್ಯಕತೆ. ಕಟ್ಟಕತೆ ರಾಮ ಬೇಡ. ನಮಗೆ ಮಹಾತ್ಮ ಗಾಂಧೀಜಿಯವರ ಕಂಡಂತ ರಾಮ. ಬ್ರಿಟಿಷರು ಬೂಟ್ ಹಾಕಿದವನ್ನ ಸರ್ಕಲ್ ಮಾಡ್ತಾರೆ. ಇಲ್ಲಿ ಇಳಕಲ್ಲಾಗ ಒಂದೈತಿ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಇವ್ರಿಗೆ, ಭಾರತೀಯ ಜನತಾ ಪಕ್ಷದವ್ರಿಗೆ. ಅದಕ್ಕ ನಡಿ ನಡಿ ನಾಥೂರಾಮ್ ಗೋಡ್ಸೆ. ಈಗೀಗ ಕಳ್ಳನ ಮಕ್ಕಳು ಇವ್ರು ದೇವ್ರ ಗುಡಿ ಕಟ್ಸ್ಯಾರ ಒಂದು. ಅವ್ರ ಮನದೇವರು, ಬಿಜೆಪಿ ಅವ್ರ ಮನದೇವ್ರು. ಈಗ ಅವ ಇನ್ನೊಬ್ಬ ಬೂಟ್ ಹಾಕಿದ್ದವ, ಬ್ರಿಟಿಷರ ಬೂಟು ಜೈಲ್ನಾಗಿದ್ದಾಗ. ಯಾರು? ಮಿಸ್ಟರ್ ಸಾವರ್ಕರ್. ಅವನು ಜಯಂತಿ ಮಾಡ್ತಾರ, ಅವನು ಸರ್ಕಲ್ ಕಟ್ಟಿಸ್ತಾರೆ ಇವರು. ನಾಚಿಕೆ ಮಾನ ಮರ್ಯಾದೆ ಐತೆ ಆಗಿ ಭಾರತೀಯ ಜನತಾ ಪಕ್ಷದವ್ರಿಗೆ. ಒಬ್ಬ ಗೋಡ್ಸೆನ ದೇವ್ರ ಗುಡಿ ಕಟ್ಟಿಸ್ತಾರ. ಮಹಾತ್ಮ ಗಾಂಧೀಜಿಯವ್ರನ್ನ, ಮಹಾತ್ಮನ್ನ, ಬಾಪೂಜಿನ ಕೊಂದಂತವನ್ನ ಇವ್ರು ಪೂಜೆ ಮಾಡ್ತಾರ. ಮಹಾತ್ಮ ಗಾಂಧೀಜಿಯವ್ರು ಏನ್ ಮಾಡ್ರಂತ ಮಾತಾಡ್ತಾರೆ ಇವರು? ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶದ ಮೇಲೆ ಇವ್ರ ಗೌರವ ಐತ? ಐತೇನ್ರಪ್ಪ? ನಾಥೂರಾಮ್ ಗೋಡ್ಸೆ ಬೇಕಾ, ಮಹಾತ್ಮ ಗಾಂಧೀಜಿಯವ್ರು ಬೇಕಾ? ಮಹಾತ್ಮ ಗಾಂಧೀಜಿಯವರು ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಕ್ ತಮ್ಮ ಜೀವನ ತ್ಯಾಗ ಮಾಡಿದ್ರು. ಸರ್ವಸ್ವತ ಎಲ್ಲ, ಹೆಂಡತಿ ಬಿಟ್ರು, ಮಕ್ಕಳು ಬಿಟ್ರು, ಮನಿ ಬಿಟ್ರು, ಎಲ್ಲ ಬಿಟ್ಟು ತುಂಡು ಬಟ್ಟಿ ಮ್ಯಾಗ ಅಡ್ಡಾಡಿದ್ರು ಪಾಪ. ಇವರು ಆ ನಾಥೂರಾಮ್ ಗೋಡ್ಸೆ RSS ಸಂಘಟನೆಗಿದ್ದಾವ. ಏನು ರಾಷ್ಟ್ರೀಯ ಏನ್ರಿ ಅದು, ಸ್ವಯಂ ಸೇವಕ ಸಂಘ ಅಂತ ಸುಡುಗಾಡ. ಎಲ್ಲೈತಪ್ಪ ಸಂಘ ನಿಮ್ಮದು? ಗಂಡ ಮಕ್ಕಳ ಒಂದ್ ನಾಯಿ ಮರಿಯಲ್ಲ ಸತ್ತವನು ದೇಶಕ್ಕೆ. ನೀವ್ ಯಾವಾಗ ಹುಟ್ಟುಕೊಂಡ್ರಿ ಈ ದೇಶದಾಗ ನಮ್ಗೆ ಗೊತ್ತೈತಿ. ನೀವು ಬಹಳ ಕಿಶಾಕ್ ಹೋಗ್ಬೇಡ್ರಿ, ನಮ್ಗೆಲ್ಲ ಗೊತ್ತದಾವು. ನಾವು ಬೇಕಂತ ಮಾಡಿ ನಿಮ್ಗೆ ಉತ್ತರ ಕೊಡಕ ಮಾಡಿ ಈ ಕಾರ್ಯಕ್ರಮ. ಇದು ಭಾರತೀಯರ ಕಾರ್ಯಕ್ರಮ, ಭಾರತ ದೇಶದ ಕಾರ್ಯಕ್ರಮ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ. ಇವತ್ತು ಪವಿತ್ರವಾದ ಕಾರ್ಯಕ್ರಮ ನೋಡಿದ್ರೇನೆ? ಅವ್ರ ಪ್ರಾರ್ಥನೆ ಪ್ರಾರಂಭ ಆಯ್ತು. ಇವತ್ತು ಆಕಾಶದಿಂದ ಆ ಭಗವಂತನೇ ಇವತ್ತು ಅವರಿಗೆ ಪುಷ್ಪ ರೂಪದಲ್ಲಿ ಏನು ಪವಿತ್ರಗೊಳಿಸಿದ ವೇದಿಕೆನೇ ಇವತ್ತು. ನೋಡಿದ್ರಿ ಎಷ್ಟು ಜನ ನಮ್ಮ ಹಿಂದೂ ಧರ್ಮದವರು, ನಮ್ಮ ಇಸ್ಲಾಂ ಧರ್ಮದವರು, ಬೌದ್ಧ ಧರ್ಮದವರು, ನಮ್ಮ ಜೈನ ಧರ್ಮ, ಇವೆಲ್ಲ ಧರ್ಮಗಳು ನಮ್ಮ ದೇಶದಲ್ಲಿ ಅದಾವ. ಅವತ್ತೇನು ಮಹಾತ್ಮ ಗಾಂಧೀಜಿಯವರು ಗೊತ್ತಿರ್ಲಿಲ್ಲ?
ಈ ದೇಶದ ಪರಿಸ್ಥಿತಿಯನ್ನು? ಅದಕ್ಕೆ ಅವರು ಹಾಡು ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್. ಅವ್ರು ಕಂಡಂತ ರಾಮನ ಬೇರೆ, ಇವ್ರು ಕಾಣಂತ ರಾಮನ ಬೇರೆ. ಇವರು ದೇಶ ಒಡೆಯ ರಾಮನನ್ನ ಹುಡ್ಕೊಂಡ್ರ, ಆದ್ರ ಮಹಾತ್ಮ ಗಾಂಧೀಜಿಯವರ ಕಂಡಂತ ರಾಮ ನಮಗ ಬೇಕಾಗಿದೆ, ನಮಗ ಅವಶ್ಯಕತೆ ಇದೆ, ನಿಮಗ ಅವಶ್ಯಕತೆ ಇದೆ ಈ ದೇಶವನ್ನು ಒಗ್ಗೂಡಿಸ್ಕೊಂಡು ಹೋಗೋದಕ್ಕೆ. ಆ ರಾಮ ಬೇಡ ನಮಗೆ, ಆ ಕಟ್ಟಕತೆ ರಾಮ ಬೇಡ. ನಮಗೆ ಮಹಾತ್ಮ ಗಾಂಧೀಜಿಯವರ ಕಂಡಂತ ರಾಮ, ರಾಮ ಸ್ವರಾಜ್ಯ, ಗ್ರಾಮ ಸ್ವರಾಜ್ಯ ಇವತ್ತು ಬೇಕಾಗಿದೆ ಬಂಧುಗಳೇ. ಅದಕ್ಕೆ ಇವತ್ತು ದೇಶವನ್ನ ಮಹಾತ್ಮನನ್ನ ಕೊಂದಂತವ್ರನ್ನ ದೇವ್ರ ಗುಡಿ ಕಟ್ತಾರಂದ್ರೆ ಇವ್ರು ಯಾರು ಬಿಡ್ತಾರಪ್ಪ? ಆ ಬ್ರಿಟಿಷರು ಬೂಟ್ ಹಾಕಿದವನ್ನ ಸರ್ಕಲ್ ಮಾಡ್ತಾರೆ. ಇಲ್ಲಿ ಇಳ್ಕಲ್ಲಾಗ ಒಂದೈತಿ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಇವ್ರಿಗೆ, ಭಾರತೀಯ ಜನತಾ ಪಕ್ಷದವ್ರಿಗೆ. ಅದಕ್ಕೆ ಈ ದೇಶವನ್ನು ಒಡೆಯೋದಕ್ಕಾಗಿ ಬಂದಾರವರು. ಮತ್ತು ಪವಿತ್ರವಾದ ಸಂವಿಧಾನ, ನಮ್ಮ ಭಾರತ ದೇಶದ ಸಂವಿಧಾನ ಎಷ್ಟು ವಿಚಾರಗಳನ್ನು ಇಟ್ಕೊಂಡು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನ ರಚನೆ ಮಾಡಿದ್ರು. ಎಷ್ಟು ವಿದೇಶ ದೇಶಗಳನ್ನ ಅಡ್ಡಾಡಿದ್ರು, ಎಷ್ಟು ಧರ್ಮಗಳನ್ನ ಸಂದರ್ಶನ ಮಾಡಿದ್ರು. ಅದಕ್ಕ ಏಯ್ ನಡಿ ನಡಿ ನಡಿ, ಏಯ್ ನಡಿ ಸುಮ್ಮನೆ. ಏ ಬಿಡು ಬಿಡು ಬಿಡು, ಹೋಗಿ ಬಿಡು ಬಿಡು ಬಿಡು, ಅಭಿಮಾನಿ ಬಿಡೋವ ಬಿಡೋ. ಏಯ್ ಏಯ್ ಸುಮ್ ಕುಂದ್ರ, ಏನ್ ಕಾರ್ಬಾರ್ ಮಾಡ್ತೀರಿ ಎಲ್ಲಾರು? ಪಾಪ ಒಂದಿಟ್ಟು ಯಾರಿಗೆ ಬೇಯ ಅನ್ನಕತ್ತನ, ಅವ್ ಬೈತೀನಿ ತಡಿ, ಚೋಟ್ನೆ ಬೈತೀನಿ ಅವ್ನಿಗೆ, ಅರಬಿನ ಬೀಸ್ತೀನಿ ಅವ್ನು ಇವತ್ತು ಸುಮ್ಮನೆ. ಏನು ಎಲ್ಲೇ ಐತ್ನಲ್ಲೋ ಮರೆ ಮಾಡ್ತೀನಿ ನಾನು. ಗೋಡ್ಸೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ತರುವಂತ ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಚಿಂತನೆಯಲ್ಲಿ ಐತಿ, ಅಣ್ಣ ಬಸವಣ್ಣನವರ ಚಿಂತನೆ ಐತಿ ಅಲ್ಲಿ ಸಂವಿಧಾನದೊಳಗೆ. ಒಂದೇ ಇಟ್ಕೊಂಡಿಲ್ಲ ಅವರು. ಈ ಭೂಮಿ ಮೇಲೆ, ಪವಿತ್ರವಾದ ಭೂಮಿ ಮೇಲೆ ಏನೋ ನಡೆದಾಡಿ ಭೂಮಿಯನ್ನ ಪವಿತ್ರಗೊಳಿಸಿದಂತ ಎಲ್ಲ ಪ್ರವಾದಿಗಳ ಒಂದು ಅನುಭವವನ್ನು ತಗೊಂಡು ಈ ಭಾರತದ ಸಂವಿಧಾನವನ್ನ ಬರೀಲಾಗಿದೆ ಬಂಧುಗಳೇ, ಭಾರತದ ಸಂವಿಧಾನ.